ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಡ್ವೊಕೇಟ್ ಜೈರಾಮೇಗೌಡ ಅಂತ ಹೇಳಿ. ಇವತ್ತು ತಮ್ಮ ಮುಂದೆ ಪ್ರಸ್ತುತ ಪಡಿಸಿರೋ ವಿಚಾರ ಯಾವ್ದಪ್ಪ ಅಂತ ಹೇಳಿದ್ರೆ, ಆರ್ ಟಿ ಐನಲ್ಲಿ ಮೊದಲನೇ ಮೇಲ್ಮನವಿಯನ್ನ ಯಾವಾಗ ಹೋಗ್ಬೇಕು, ಎಷ್ಟು ದಿನಗಳ ನಂತರ ಹೋಗ್ಬೇಕು ಅನ್ನೋ ವಿಚಾರವಾಗಿ ತಮ್ಮ ಮುಂದೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ಈ ಹಿಂದೆ ನಾನು ಆರ್ ಟಿ I ಸಂಬಂಧಪಟ್ಟಂತ ವಿಚಾರಗಳನ್ನ ತಮಗೆ ತಿಳಿಸಿದ್ದೆ. ಎಲ್ಲಿ ಸಲ್ಲಿಸಬೇಕು, ಹೇಗೆ ಸಲ್ಲಿಸಬೇಕು ಅನ್ನೋ ವಿಚಾರವಾಗಿ ತಮಗೆ ಹೇಳಿದ್ದೆ. ಈಗ ಮೊದಲನೇದಾಗಿ ಏನು ನಾವು ಆರ್ ಟಿ I ಅರ್ಜಿಯನ್ನು ಸಲ್ಲಿಸಿರ್ತೀವಿ, ಅರ್ಜಿಗೆ ಸಂಬಂಧಿಸಿದಂತೆ ಏನು ನಾವು ಅರ್ಜಿಯನ್ನು ಸಲ್ಲಿಸಿರುವಂಥ ಸಾರ್ವಜನಿಕ ಮಾಹಿತಿ ಅಧಿಕಾರಿ ಅವರು ನಿಗದಿತ ಸಮಯದಲ್ಲಿ ನಮಗೆ ಮಾಹಿತಿಯನ್ನು ಕೊಡಬೇಕಾಗುತ್ತೆ. ಉದಾಹರಣೆಗೆ ನಾವು ಅರ್ಜಿಯನ್ನ ಕೆಲವೊಂದು ಬಾರಿ ನೇರವಾಗಿ ಹೋಗಿ ಕೊಟ್ಟಿರುವಂಥ ಸಂದರ್ಭದಲ್ಲಿ ನಾವು ಯಾವ ದಿನಾಂಕ ಅರ್ಜಿಯನ್ನು ಸಲ್ಲಿಸಿರ್ತೀವಿ ಆ ದಿನಾಂಕದಿಂದ ಮೂವತ್ತು ದಿನಗಳ ಒಳಗೆ ನಮಗೆ ಮಾಹಿತಿಯನ್ನು ಕೊಡಬೇಕಾಗುತ್ತದೆ. ಅಂಚೆ ಮೂಲಕ ನಾವೇನಾದ್ರು ಕಳಿಸ್ಕೊಟ್ಟಂಥ ಸಂದರ್ಭದಲ್ಲಿ ಏನು ಸಾರ್ವಜನಿಕ ಮಾಹಿತಿ ಅಧಿಕಾರಿಗೆ ಯಾವತ್ತು ಆ ಮಾಹಿತಿ ಪತ್ರ ಅವ್ರ ಕೈಗೆ ಸಿಗುತ್ತೆ, ಪತ್ರ ಆ ದಿನದಿಂದ ಮೂವತ್ತು ದಿನಗಳ ಕಾಲ ಅಂತ ನಾವು ಕೌಂಟ್ನ ಮಾಡ್ಕೊಳ್ಬೇಕಾಗುತ್ತೆ. ಯಾವುದೇ ಸಾರ್ವಜನಿಕ ಮಾಹಿತಿ ಅಧಿಕಾರಿ ಮೂವತ್ತು ದಿನಗಳ ಒಳಗಾಗಿ ನಮಗೆ ಮಾಹಿತಿಯನ್ನ ಸರಿಯಾದ ರೀತಿಯಲ್ಲಿ, ನಮಗೆ ಸರಿ ಅನ್ನಿಸುವ ರೀತಿಯಲ್ಲಿ ಮಾಹಿತಿಯನ್ನ ಕೊಟ್ಟಿಲ್ಲ ಅನ್ನುವಂಥ ಸಂದರ್ಭದಲ್ಲಿ ನಾವು ಮೇಲ್ಮನವಿ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಮೇಲ್ಮನವಿ ಅರ್ಜಿಯನ್ನ ಯಾವ ಸೆಕ್ಷನ್ ಅಂಡರ್ನಲ್ಲಿ ಸಲ್ಲಿಸಬಹುದು ಅಂತ ಹೇಳಿದ್ರೆ, ಆದ್ರೆ ಸೆಕ್ಷನ್ ಹತ್ತೊಂಬತ್ತು ಸಬ್ ಕ್ಲಾಸ್ ಒಂದರಡಿಯಲ್ಲಿ ನಾವು ಈ ಮೊದಲನೇ ಮೇಲ್ಮನವಿ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಮೊದಲನೇ ಮೇಲ್ಮನವಿ ಅರ್ಜಿಯ ಸಾರ್ವಜನಿಕ ಮಾಹಿತಿ ಅಧಿಕಾರಿ ಯಾರು ಅಂತ ನಾವು ತಿಳ್ಕೊಳ್ಳೋದಾದ್ರೆ, ಏನೀಗ ಗ್ರಾಮ ಪಂಚಾಯತಿಗೆ ಆಲ್ರೆಡಿ ನಾವು ಮಾಹಿತಿಯನ್ನ ಪಡಲಿಕ್ಕೆ ಈಗ ಆಲ್ರೆಡಿ ಅರ್ಜಿಯನ್ನು ಸಲ್ಲಿಸಿರ್ತೀವಿ. ಮೂವತ್ತು ದಿನಗಳು ಕಳೆದೋಗಿರ್ತದೆ. ಅಲ್ಲಿ ಪ್ರಾಥಮಿಕವಾಗಿ ಮಾಹಿತಿಯನ್ನು ಕೊಡುವಂತ ಅಧಿಕಾರಿ ಸೆಕ್ರೆಟರಿ ಆಗಿರ್ತಾರೆ. ಅಂದ್ರೆ ಸಾರ್ವಜನಿಕ ಮಾಹಿತಿ ಅಧಿಕಾರಿ ಅಥವಾ ಅಲ್ಲಿನ ಸೆಕ್ರೆಟರಿ ಆಗಿರ್ತಾರೆ. ಅವರು ಮೂವತ್ತು ದಿನಗಳ ಒಳಗಾಗಿ ನಮ್ಗೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಮುಂದುವರೆದು ಅವರ ಮೇಲ್ವರ್ಗದ ಅಧಿಕಾರಿ ಯಾರಿರ್ತಾರೆ ಅವ್ರಿಗೆ ನಾವು ಅರ್ಜಿಯನ್ನ ಸಲ್ಲಿಸಬೇಕಾಗ್ತದೆ. ಆ ಮೇಲ್ವರ್ಗದ ಅರ್ಜಿ ಯಾರು ಅಂತ ಹೇಳಿದ್ರೆ ಅಲ್ಲಿನ ಪಿ ಡಿ ಒ ಅಥವಾ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮೊದಲನೇ ಮೇಲ್ಮನವಿಯ ಮಾಹಿತಿ ಅಧಿಕಾರಿ ಆಗಿರ್ತಾರೆ. ಅವ್ರಿಗೆ ನಾವು ಈ ಅರ್ಜಿಯನ್ನ ಸಲ್ಲಿಸಿ ಮಾಹಿತಿಯನ್ನ ಪಡಿಬೇಕಾಗುತ್ತದೆ. ಈಗ ನಾವು ಈ ಅರ್ಜಿಗೆ ಸಂಬಂಧಪಟ್ಟಂತೆ ಅರ್ಜಿಯನ್ನ ಯಾವ ರೀತಿ ನಾವು ಫಿಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ವಿವರವಾಗಿ ತಿಳಿಸ್ಕೊಡ್ತೀನಿ. ಡಿಸ್ಪ್ಲೇ ಮಾಡ್ತಾ ಇದೀವಿ, ಅರ್ಜಿಯನ್ನ ನೋಡ್ಕೊಂಡು ನೀವು ಮೇಲ್ಮನವಿ ಅರ್ಜಿಯನ್ನ ಫಿಲ್ ಮಾಡ್ಬೋದಾಗಿದೆ. ಮೊದಲನೇದಾಗಿ ಕ್ರಮ ಸಂಖ್ಯೆ ಒಂದರಲ್ಲಿ ಏನು ಈ ಹಿಂದೆ ಅರ್ಜಿಯನ್ನ ಸಲ್ಲಿಸಿರುವಂತಹ ವ್ಯಕ್ತಿ ಈ ಅರ್ಜಿಯಲ್ಲೂ ಕೂಡ ಅರ್ಜಿದಾರರಾಗಿರ್ತಾನೆ. ಆ ಅರ್ಜಿದಾರರು ತಮ್ಮ ಹೆಸರನ್ನ ಸ್ಪಷ್ಟವಾಗಿ ನಮೂದಿಸಬೇಕಾಗುತ್ತದೆ. ಕ್ರಮ ಸಂಖ್ಯೆ ಎರಡರಲ್ಲಿ ನಾವು ನೋಡೋದಾದ್ರೆ ಏನು ಅರ್ಜಿದಾರರು ಇರ್ತೀರಾ ತಮ್ಮ ವಿಳಾಸವನ್ನ ಸಂಪೂರ್ಣವಾಗಿ ಅದರಲ್ಲಿ ಬರೀಬೇಕಾಗುತ್ತದೆ. ಉದಾಹರಣೆಗೆ ತಮ್ಮದು ಯಾವ ಗ್ರಾಮ, ಅಂಚೆ ಯಾವ್ದು ಬರುತ್ತೆ, ಯಾವ ಹೋಬಳಿ, ಯಾವ ತಾಲೂಕು, ಮತ್ತು ನಿಮ್ಮ ಜಿಲ್ಲೆ ಯಾವುದು, ಮತ್ತು ಜಿಲ್ಲೆಗಿರುವಂಥ ಪಿನ್ ಕೋಡ್ ನಂಬರ್, ಇದನ್ನೆಲ್ಲನೂ ಕೂಡ ಸ್ಪಷ್ಟವಾಗಿ ನಮೂದು ಮಾಡಬೇಕಾಗಿದೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಏನು ನಾವು ಅರ್ಜಿಯನ್ನು ಸಲ್ಲಿಸಿರ್ತೀವಿ, ಅವರು ಮಾಹಿತಿ ಅಧಿಕಾರಿ ನಮ್ಗೆ ಮತ್ತೆ ರಿಟರ್ನ್ ನಮಗೆ ನಾವು ಕೇಳಿರುವಂಥ ಮಾಹಿತಿಗಳನ್ನ ನಮಗೆ ಕಳಿಸ್ಕೊಡ್ಬೇಕು ಅಂತ ಹೇಳಿದ್ರೆ ನಮ್ಮದು ವಿಳಾಸವನ್ನು ಸಂಪೂರ್ಣವಾಗಿ ಸ್ಪಷ್ಟವಾಗಿ ನಮೂದು ಮಾಡಬೇಕಾಗಿರ್ತದೆ. ಇನ್ನು ಕ್ರಮ ಸಂಖ್ಯೆ ಮೂರರಲ್ಲಿ ನಾವು ನೋಡೋದಾದ್ರೆ ಅರ್ಜಿ ಸಲ್ಲಿಸೋ ದಿನಾಂಕವನ್ನ ಬರೀಬೇಕಾಗ್ತದೆ. ಅಂದ್ರೆ ಅರ್ಜಿ ಸಲ್ಲಿಸಿದ ದಿನಾಂಕ ಅಂದ್ರೆ ಯಾವ್ದಪ್ಪ ಅಂದ್ರೆ, ಈ ಹಿಂದೆ ನಾವು ಮೊದಲನೇ ಅರ್ಜಿಯನ್ನ ಏನ್ ನಾವು ಗ್ರಾಮ ಪಂಚಾಯತಿಗೆ ಸಲ್ಲಿಸಿದ್ವಿ, ಇಲ್ಲ ನಿಮ್ಗೆ ಬೇಕಾದಂತ ಇಲಾಖೆಗೆ ಏನು ಅರ್ಜಿಯನ್ನು ಸಲ್ಲಿಸಿದ್ವಿ, ಅರ್ಜಿ ಸಲ್ಲಿಸಿದ ದಿನಾಂಕವನ್ನ ಇಲ್ಲಿ ಬರೀಬೇಕಾಗ್ತದೆ. ಕ್ರಮ ಸಂಖ್ಯೆ ನಾಲ್ಕರಲ್ಲಿ ಸಾರ್ವಜನಿಕ ಮಾಹಿತಿ ಅಧಿಕಾರಿ ಈ ಹಿಂದೆ ಯಾರು ನಾವು ಅರ್ಜಿಯನ್ನು ಸಲ್ಲಿಸಿದ್ವಿ ಆ ಅಧಿಕಾರಿಯ ವಿಳಾಸ ಮತ್ತು ಪದನಾಮವನ್ನ ಬರೆದು ನಾವು ಅರ್ಜಿಯನ್ನ ಸಲ್ಲಿಸಬೇಕಾಗ್ತದೆ. ಮತ್ತೆ ಕ್ರಮ ಸಂಖ್ಯೆ ಐದರಲ್ಲಿ ನಾವು ನೋಡೋದಾದ್ರೆ ಮೇಲ್ಮನವಿ ಅರ್ಜಿಯ ದಿನಾಂಕವನ್ನು ನಾವು ಬರೀಬೇಕಾಗ್ತದೆ. ಅಂದ್ರೆ ನಾವು ಏನು ಮೇಲ್ಮನವಿ ಅರ್ಜಿಯನ್ನು ಸಲ್ಲಿಸ್ತಾ ಇದೀವಿ ಆ ದಿನಾಂಕವನ್ನು ಪರ್ಟಿಕ್ಯುಲರ್ ಏನು ಈ ಈ ಡೇಟ್ನೆಲ್ಲ ಮೇಲ್ಮನವಿ ಅರ್ಜಿಯನ್ನು ಸಲ್ಲಿಸ್ತೀವಿ ಆ ದಿನಾಂಕವನ್ನು ಅಲ್ಲಿ ಬರೀಬೇಕಾಗ್ತದೆ. ಕ್ರಮ ಸಂಖ್ಯೆ ಆರರಲ್ಲಿ ಮೇಲ್ಮನವಿ ಪ್ರಾಧಿಕಾರದ ಅಧಿಕಾರಿ ಯಾರಿರ್ತಾರೆ, ಯಾರಿಂದ ನಾವು ಮಾಹಿತಿಯನ್ನ ಪಡ್ಕೊಳ್ಬೇಕು, ಅವರ ವಿಳಾಸ ಪದನಾಮವನ್ನ ಬರೀಬೇಕಾಗ್ತದೆ. ಉದಾಹರಣೆಗೆ ಏನೀಗ ಮೇಲ್ಮನವಿಯನ್ನು ಸಲ್ಲಿಸ್ತೀವಿ ಗ್ರಾಮ ಪಂಚಾಯತಿ ಅಂತ ಹೇಳಿದ್ರೆ ಅಲ್ಲಿಯ ಗ್ರಾಮ ಪಂಚಾಯತಿಯ ಪಿ ಡಿ ಒ ಅಥವಾ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿರ್ತಾರೆ, ಅವರ ಪೂರ್ಣ ವಿಳಾಸ ಮತ್ತೆ ಅವರ ಪದನಾಮವನ್ನ ನಾವಲ್ಲಿ ಬರೀಬೇಕಾಗ್ತದೆ. ಕ್ರಮ ಸಂಖ್ಯೆ ಏಳರಲ್ಲಿ ನಾವು ಏನ್ ಬರೀಬೇಕು ಅಂತ ಹೇಳೋದಾದ್ರೆ, ಈ ಹಿಂದೆ ಆರ್ ಟಿ ಅರ್ಜಿಯಲ್ಲಿ ಏನೇನು ಮಾಹಿತಿಗಳು ಬೇಕು, ಏನೇನು ದಾಖಲಾತಿಗಳು ಬೇಕು, ಮತ್ತೆ ಅವರಿಂದ ಏನೇನು ಮಾಹಿತಿಗಳು ಬೇಕು ಅಂತ ಏನ್ ಬರೆದಿದ್ವಿ ಅದನ್ನೆಲ್ಲಾನು ಕೂಡ ಸ್ಪಷ್ಟವಾಗಿ ಬರೀಬೇಕಾಗ್ತದೆ. ಮತ್ತೆ ಇಷ್ಟು ದಿನಗಳಾದ್ರೂ ನಮಗೆ ಕೊಟ್ಟಿಲ್ಲ, ನಮ್ಮ ಮಾಹಿತಿಗಳು ಸರಿಯಾದ ಪ್ರಮಾಣದಲ್ಲಿ ದೊರೆತಿಲ್ಲ, ಸುಳ್ಳು ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ ಅನ್ನೋ ವಿಚಾರವಾಗಿ ನಾವು ಸ್ಪಷ್ಟವಾಗಿ ಆ ನಮ್ಮ ಆ ಕ್ರಮ ಸಂಖ್ಯೆಯಲ್ಲಿ ನಾವು ಬರೀಬೇಕಾಗ್ತದೆ. ಮತ್ತೆ ಕ್ರಮ ಸಂಖ್ಯೆ ಎಂಟಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ ಯಾವ ವರ್ಷದ ಮಾಹಿತಿಯನ್ನ ನಾವು ಕೇಳ್ತಾ ಇದ್ದೀವಿ ಅದನ್ನ ಕ್ಲಿಯರ್ ಆಗಿ ಬರೀಬೇಕಾಗ್ತದೆ. ಈ ಹಿಂದೆ ಏನ್ ನಾವು ಆರ್ ಟಿ ಎಲ್ ಸಲ್ಲಿಸುವಂತ ಸಂದರ್ಭದಲ್ಲಿ ಏನ್ ಬರ್ದಿದ್ವಿ ದಿನಾಂಕ, ಎಲ್ಲಿಂದ ಯಾವ ದಿನಾಂಕದವರೆಗೂ ಬೇಕು ಅಂತ, ಅದೇ ದಿನಾಂಕವನ್ನ ಕೂಡ ನಾವು ಮೆನ್ಷನ್ ಮಾಡಬೇಕಾಗ್ತದೆ. ಉದಾಹರಣೆಗೆ ಒಂದು ಪರ್ಟಿಕ್ಯುಲರ್ ದಿನಾಂಕವನ್ನು ನಾವು ಬರೀಬೇಕಾಗ್ತದೆ. ಯಾವ ದಿನಾಂಕ? ಜನವರಿ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜನವರಿ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದು ಅನ್ನೋದನ್ನ ಪರ್ಟಿಕ್ಯುಲರ್ ಆಗಿ ಬರೆದು, ಉದಾಹರಣೆಗೆ ನಾನು ಹೇಳ್ತಿರೋದು ಈ ರೀತಿ ದಿನಾಂಕ ನಿಗದಿತ ದಿನಾಂಕವನ್ನು ಬರೆದು ನಾವು ಮಾಹಿತಿಯನ್ನ ಕೇಳಬೇಕಾಗ್ತದೆ. ಮತ್ತೆ ಇನ್ನು ಕ್ರಮ ಸಂಖ್ಯೆ ಒಂಬತ್ತರಲ್ಲಿ ನಾವು ಬರೆಯೋದಾದ್ರೆ, ಏನ್ ನಾವು ಸಾರ್ವಜನಿಕ ಮಾಹಿತಿ ಅಧಿಕಾರಿಯಿಂದ ಮಾಹಿತಿಯನ್ನು ಪಡ್ಕೊಳ್ಬೇಕಾದ್ರೆ ಏನು ಪೋಸ್ಟಲ್ ಆರ್ಡರ್ನ ಮೂಲಕ ಏನ್ ನಾವು ಹಣವನ್ನ ಸರ್ಕಾರಕ್ಕೆ ಸಂದಾಯ ಮಾಡಬೇಕು, ಆ ಸಂದಾಯ ಮಾಡೋದಕ್ಕೆ ಏನ್ ನಮಗೆ ಪೋಸ್ಟಲ್ ಆರ್ಡರ್ ರೆಸಿಪ್ಟ್ ಏನಿದ್ದಕ್ಕೆ ನಮ್ಗೆ ರಿಟರ್ನ್ ಕೊಟ್ಟಿರ್ತಾರೆ, ಆ ರೆಸಿಪ್ಟಲ್ಲಿ ರೆಸಿಪ್ಟ್ನ ನಂಬರು ಮತ್ತು ದಿನಾಂಕವನ್ನು ನಾವು ಕ್ಲಿಯರ್ ಆಗಿ ಬರೀಬೇಕಾಗ್ತದೆ. ಮತ್ತೆ ಕ್ರಮ ಸಂಖ್ಯೆ ಹತ್ತರಲ್ಲಿ ನಾವು ನೋಡೋದಾದರೆ, ಏನು ನಾವು ಹಿಂದೆ ಸಲ್ಲಿಸಿದಂಥ, ಏನು ಲಗತ್ತಿಸಿದಂಥ ದಾಖಲಾತಿಗಳು ಏನಾದರೂ ಇತ್ತು ಅಂತ ಹೇಳಿದ್ರೆ ಆ ಎಲ್ಲ ದಾಖಲಾತಿಗಳನ್ನು ಲಗತ್ತಿಸಿ ಈ ಈ ಕಾಲಂನಲ್ಲಿ ನಾವು ಲಗತ್ತಿಸಲಾಗಿದೆ ಅಂತ ಬರೀಬೇಕಾಗ್ತದೆ. ಇನ್ನು ಅರ್ಜಿಯ ಕೊನೆಯಲ್ಲಿ ನಾವು ನೋಡೋದಾದರೆ ಸ್ಥಳ ಮತ್ತು ದಿನಾಂಕವನ್ನು ಬರೀಬೇಕಾಗ್ತದೆ. ನಾವು ಯಾವ ಸ್ಥಳದಲ್ಲಿ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀವಿ, ಯಾವ ದಿನಾಂಕ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀವಿ ಅನ್ನೋದನ್ನ ಎರಡನ್ನೂ ಕೂಡ ಬರೀಬೇಕಾಗ್ತದೆ. ಮತ್ತು ಈ ಕಡೆ ನಾವು ಅರ್ಜಿಯ ಕೊನೆಯಲ್ಲಿ ಯಾರು ಅರ್ಜಿಯನ್ನು ಸಲ್ಲಿಸ್ತಾ ಇರ್ತೀವಿ ಅವರು ನಿಮ್ಮ ಹೆಸರು ಮತ್ತು ಸಹಿಯನ್ನು ಬರೆದು ಈ ಅರ್ಜಿಯನ್ನು ಸಂಪೂರ್ಣವಾಗಿ ಭರ್ತಿ ಮಾಡಿ ನಾವು ಮೇಲ್ಮನವಿ ಅಧಿಕಾರಿಗೆ ಅಂಚೆ ಮೂಲಕನಾದರೂ ಕೂಡ ನಾವು ಕಳಿಸ್ಬೋದು, ಇಲ್ಲ ನಾವೇ ವೈಯಕ್ತಿಕವಾಗಿ ಅರ್ಜಿಯನ್ನು ಸಲ್ಲಿಸಿ ಮಾಹಿತಿಯನ್ನು ಪಡಿಬೋದಾಗಿದೆ. ಏನು ಇಲ್ಲಿವರೆಗೂ ನಾನು ಆರ್ ಟಿ ನಲ್ಲಿ ಪ್ರಥಮ ಮೇಲ್ಮನವಿ ಅರ್ಜಿಗೆ ಸಂಬಂಧಿಸಿದಂತೆ ತಮ್ಮ ಮುಂದೆ ವಿಚಾರವನ್ನು ತಿಳಿಸಿದ್ದೀನಿ. ನಾನು ಹೇಳಿರುವಂಥ ವಿಚಾರ ತಮ್ಗೆ ಇಷ್ಟ ಆಗಿದ್ರೆ ಲೈಕ್ ಕೊಡಿ. ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ಜನಗಳಿಗೆ ಶೇರ್ ಮಾಡೋದ್ರ ಮೂಲಕ ಜನಗಳನ್ನು ಜಾಗೃತರನ್ನಾಗಿ ಮಾಡಿ ನಾಗರಿಕ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಕೂಡ ಕೈ ಜೋಡಿಸ್ಬೇಕಾಗ್ತದೆ. ಜನರ ಜಾಗೃತರಾದ ಸಂದರ್ಭದಲ್ಲಿ ದೇಶವು ಜಾಗೃತಿ ಆಗುತ್ತೆ, ದೇಶವು ಅಭಿವೃದ್ಧಿ ಪದತ್ತ ಹೋಗಲು ಸಹಕಾರಿಯಾಗ್ತದೆ. ಮತ್ತು ನಮ್ಮ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ತಾವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ಬೆಂಬಲಿಸಿ ಅಂತ ಹೇಳಿ ನನ್ನ ಈ ಸಂಚಿಕೆನ ಮುಕ್ತಾಯ ಮಾಡ್ತಾಯಿದ್ದೀನಿ. ಎಲ್ರಿಗೂ ನಮಸ್ಕಾರ.